ಇವತ್ತು ಮಹಾನಗರ ಪಾಲಿಕೆ ನೇರು ಮತ್ತು ಉಪನೇಯರು ಚುನಾವಣೆ ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ ಅದರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯ ಪೂರ್ವಕವಾಗಿ ಅವ್ರನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು ಇವತ್ತು ಚುನಾವಣೆ ಇನ್ನು ಹೈಕೋರ್ಟ್ ಡಿಸಿಷನ್ ಆಗಿದೆ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರು ಸಪ್ ಲಿಟ್ಟಿರ್ಬೇಕು ಅವ್ರು ಕೌಂಟ್ ಮಾಡಬಾರ್ದು ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂಥೇಳಿ ಗೊತ್ತು ಅದಕ್ಕೆ ನಾವು ಬದುಕಿದ್ದು ಮುಂಚಿತವಾಗಿ ನಾವೇನು ಹೇಳಿದ್ದೀವಿ ಅಂದರೆ ನಮ್ಮ ಉಪಾಧ್ಯಕ್ಷರು ದಿನೇಶ್ ಹಳ್ಳಿಯವರು ಅವರು ಲಿಟ್ರಿಗೆ ಕೂಡ ಯಾರೂ ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲೈಬ್ರಿಟಿ ಇದನ್ನು ಫೈಲ್ ಮಾಡಿಲ್ಲ ಬೈ ಬಿ ಎಂ ಪಿ ಕೇಸ್ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದು ತಿಂಗಳಲ್ಲಿ ಅವರು ಅಸೆಟ್ ಬಂದು ಇದನ್ನು ಫೈಲ್ ಮಾಡಿದ್ರೆ ಅವರ ಸದಸ್ಯಕ್ತದೆ ನಾವ್ ಹೇಳಿದೀವಿ ಇದು ಹೈಕೋರ್ಟ್ ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟು ಇಲ್ಲಿ ಕಮಿಷನರ್ ಈಗ ಹೀಗಾಗಿ ಸರ್ಕಾರ ಇವರು ಸರ್ ಅಸೆಟ್ ಲೈಬ್ರಿಟಿ ಹೀಗಾಗಿ ಇವ್ರ ಇವ್ರ ಮೇಲೆ ಕ್ರಮ ಕೈಕೊಳ್ಬೇಕು ಅಂತ ಹೇಳಿದ್ರು ಸೊ ಹೀಗಾಗಿ ಇವರು ಸದಸ್ಯರಲ್ಲ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ ಆಗಿರ್ತಾರೆ ಸರ್ ಕಾನೂನಾತ್ಮಕ ಇಲ್ಲ ಕುಂದಿಡ್ಬೇಕು ಅಂತ ಹೇಳಿದ್ವಿ ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ಓಟಿ ಕಳಿಸಿದ್ರು ಎಲ್ಲರೂ ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿ ನಾವು ನಾವೆಲ್ಲ ಹೇಳಿದ್ರೆ ರೆಕಾರ್ಡ್ ಮಾಡ್ತೀವಿ ಕಂಪ್ಯೂಟರ್ ಜನ ಹೋದ್ರು ಪಾರ್ಟ್ ಆಫ್ ಅಂತ ಹೋಗ್ತೀವಿ ಅಂತ ಹೇಳಿದ್ರು ತದನಂತರ ಉಪಾಧ್ಯಕ್ಷಕ್ಕೆ ಬಂದಾಗ ಅಧ್ಯಕ್ಷದ ಓಟಿ ಮಾಡಿಸಿ ಸಪ್ರೇಟ್ ಇಟ್ಕೊಂಡಿದ್ದಾರೆ ಉಪಾಧ್ಯಕ್ಷ ಬಂದ ಮೇಲೆ ಅವರು ಕೈ ಹಚ್ಚುವಂಥದ್ದು ಪರನೂ ಕೈ ಹಚ್ಚಿದ್ರು ವಿರೋಧನ ಅವರೆಲ್ಲರೂ ಕೈ ಹತ್ತಿದ್ರು ಉಪಮೇ ಉಪಮೇಯರ್ ಮತ್ತು ಪರ ಮತ್ತು ವಿರೋಧ ಕೈ ಹತ್ತಿರಲ್ಲ ಸುಂದರ ಪ್ರಕ್ರಿಯೆ ಸರಿ ಇರಲಿಲ್ಲ ಹೀಗಾಗಿ ನಾವು ಅದನ್ನು ಚುನಾವಣೆಯನ್ನು ಇಲ್ಲಿ ಕಮಿಷನರ್ ಕೂಡ ಸರ್ಕಾರಕ್ಕೆ ಕ್ರಮ ಕೈಕೋಬಹುದು ಕಮಿಷನರ್ ಸರ್ಕಾರಕ್ಕೆ ಸರ್ಕಾರಕ್ಕೂ ಅಧಿಕಾರ ಇದೆ ಇನ್ ಬಿಟ್ವೀನ್ ಬಿಟ್ಟು ನಾನು ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದ್ದಾರೆ ಸರ್ಕಾರ ಸರ್ಕಾರನೂ ಕೂಡ ಅದ್ರ ಮೇಲೆ ನಿರ್ಣಯ ತಗೋತಾರೆ ಕಾನೂನಾತ್ಮಕವಾಗಿ ಒಂದ್ ತಿಂಗಳಾಗ ಅವ್ರು ಕೊಟ್ಟಿರ್ಲಿಲ್ಲ ಅಂದ್ರೆ ಬಿ ಬಿ ಕೇಸ್ ಎಲ್ಲ ಇದೆ ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ ಅಕೌಂಟ್ಸ್ ಕೊಟ್ಟಿಲ್ಲ ಅವರು ಕೊಟ್ಟಿಲ್ಲಲ್ಲ ಅದ್ರ ಪಕ್ಕ ಸರ್ಕಾರ ಕೂಡ ನಿರ್ಣಯ ಮಾಡಿ ಸರ್ಕಾರಕ್ಕೂ ಕೂಡ ಹಾಕಿದೆ ಬರೀ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ ಅವ್ರಿಗೂ ಅಧಿಕಾರ ಇದೆ ಅವ್ರ ಹೈಕೋರ್ಟ್ ಎಲ್ಲಾ ರೀತಿಯ ಅಧಿಕಾರ ಇದೆ ಸರ್ಕಾರಕ್ಕೂ ಏನಿದೆ ಕಮಿಷನ್ ಪತ್ರ ಬರೆದ್ರೆ ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದುಕೊಳ್ತಾರೆ ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಅಭಿವೃದ್ಧಿ ಮೇಲೆ ಚುನಾವಣೆ ಮುಂದೂಡ್ತೀವಿ